Karnataka ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ nagalaxmichoudhary ಅವರು ಇಂದು ಮತ್ತು ನಾಳೆ ಎರಡು ದಿನಗಳ ಕಾಲ Bidar ಜಿಲ್ಲೆಯ ಪ್ರವಾಸ ಕೈಗೊಂಡಿದ್ದು, Bidar ಜಿಲ್ಲೆಯ Aurad ಪಟ್ಟಣದ ಅಲೆಮಾರಿ ಕಾಲೋನಿಗೆ ಭೇಟಿ ನೀಡಿ ಅಲ್ಲಿದ್ದಂಥ ಮಹಿಳೆಯರ ಕುಂದುಕೊರತೆ ಆಲಿಸಿದರು. ಮಹಿಳಾ ಆಯೋಗದ ಅಧ್ಯಕ್ಷರ ಎದುರು ಅಲೆಮಾರಿ ಕುಟುಂಬಗಳು ತಮ್ಮ ಅಳಲನ್ನು ತೋಡಿಕೊಂಡಿದ್ದು, ಅಲೆಮಾರಿ ಜನಾಂಗದ ದುಸ್ಥಿತಿ ಕಂಡು nagalaxmichoudhary ಅವರು ಮಮ್ಮಲ ಮರುಗಿದರು. ಈ ವೇಳೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಗೈರಾಗಿದ್ದನ್ನು ಕಂಡು ಅಧಿಕಾರಿಗಳ ವಿರುದ್ಧ ಗರಂ ಆದರು. ಸರ್ಕಾರ ಎರಡು ಎಕರೆ ಜಮೀನು ಮಂಜೂರು ಮಾಡಿದರೂ ಫಲಾನುಭವಿಗಳಿಗೆ ನೀಡದಿದ್ದಕ್ಕೆ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು. ಈ ಕುಟುಂಬಗಳಿಗೆ ಸೈಟು ಮನೆ ನೀಡಲಿಕ್ಕೆ ಇನ್ನೆಷ್ಟು ದಿನಗಳು ಬೇಕು ಅಂತ Aurad ತಹಸೀಲ್ದಾರ್ ರವೀಂದ್ರ ಧಾಮ ಅವರು ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ತಲೆ ಮೇಲೆ ಛತ್ತು ಇರದಿದ್ರೂ ನೀವು ನಿಮ್ಮ ಮಕ್ಕಳು ಹೀಗೆ ಇರ್ತೀರಾ ಎಂದು ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿ ಶೀಘ್ರವೇ ಸೈಟು ಹಾಗೂ ಮನೆ ಹಂಚಿಕೆ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ನಾನಿಲ್ಲಿ ಅಲೆಮಾರಿ ಸಮುದಾಯಕ್ಕೆ ಬಂದಿದ್ದೀನಿ. ಈ ನಮ್ಮ S S C S T ಆಫೀಸರೇ ಬಂದಿಲ್ವಲ್ಲಪ್ಪ? Social welfare department ಆಫೀಸರೇ ಬಂದಿಲ್ಲ ಇಲ್ಲಿ. ತಹಶೀಲ್ದಾರ್ ಇದ್ದಾರೆ, ತಹಶೀಲ್ದಾರ್ ನನ್ನ ಜೊತೆ ಇದ್ದಾರೆ, ಆಮೇಲೆ ಬಿ ಸಿ ಎಂ ಅವ್ರು ಇದ್ದಾರೆ. But S C S T ಅವ್ರು ಇರ್ಬೇಕಲ್ಲ, ಸೋಷಿಯಲ್ ವೆಲ್ಫೇರ್ ಅವ್ರು ಇರ್ಬೇಕಲ್ವಾ? ಯಾಕೆ ಬಂದಿಲ್ಲ? ಹಾ, ಡಿ ಸಿಗೆ ಫೋನ್ ತಗೊಳ್ರಿ.
ರವಿ ಎಲ್ಲಿದ್ರಿ?
ಹಾ, ಯಾರದು?
ಬರ್ರಿ ಮತ್ತೆ.
S C S T office
S
ನೀವು ನೀವು ಅವ್ರಿಗೆ ಜಾಗ ತಗೊಂಬರ್ರಿ.
ಹೇಳ್ತಾನ್ರಿ, ಇದು ಪಾಗಲ್ ಯಾವಾಗ ನೋಡ್ದ
ನನಗ್ ಡೀಟೇಲ್ಸ್ ಕೊಡ್ರಿ. ಫೈಲ್ ಎಲ್ರಿ? ನೀವು ಫೈಲ್ ಇಲ್ದೆ ಯಾಕೆ ಬಂದ್ರಿ?
ಫೈಲ್ ತಗೊಂಡಿದ್ ಬಾ ಅಂತ ಹೇಳಿದಲ್ರಿ ನಿಮಗೆ. ಅಪ್ಪ ಇವನಿಗೆ ನಿಮ್ ಇವನಿಗೆ.
ನಿಮ್ಗೇನ್ ರೂಢಿ ಆಗ್ಬಿಟ್ಟಿದ್ಯೇನ್ರಿ ಹೆಂಗೆ? ಆ ಏನ್ ತಿಳ್ಕೊಂಡಿದೀರಾ ನೀವು? ಆ ಅಲ್ಲಪ್ಪ, ನಾ ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಬಂದು, ಗುಲ್ಬರ್ಗದಿಂದ ಬಿಜಾಪುರಕ್ಕೆ ಬಂದು, ಬಿಜಾಪುರಿಂದ Bidar ಗೆ ಬರ್ತೀನಿ. ನೀವ್ ಇಲ್ಲಿರೋ ಆಫೀಸರ್ಗಳು ಒಬ್ರು ಬರೋದಿಲ್ಲ ಅಂತಂದ್ರೆ ಹೆಂಗಪ್ಪ ಇದು? ಹಾ,
ಖಾಲಿ ಪಾಗಲ್ ಕೂತು ಅವೆಲ್ಲ ರೆಡಿ ಮಾಡ್ಕೊಟ್ಟಿದ್ದೇವ, ಏನೇನು ಇಕ್ಕಿಲ್ಲ.
ಎಲ್ಲ ಕಾಯ್ತ್ರಿ ಮೇಡಮ್ ಮಾಡ್ಕೊಟ್ಟಿದ್ದೆ ನಮ್ಗೆ. ಕಾಯ್ತ್ರಿ ಮೇಡಮ್ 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 ಎರಡು ಮೂರು ಪೈಕಿ ಜಗಳ ಮಾಡ್ದವ್ ನಮ್ಗೆ. ಮೇಡಮ್ ಮೇಡಮ್ ಅದು ಮೇಡಮ್ ಮದುವೆ ಹೋಯ್ತೈತೆ ನಮ್ಗೆ.
ದೋ ದೋ
ಆಯ್ತು ಬಿಡ್ರಪ್ಪ, ಅಟ್ಲೀಸ್ಟ್ ಒಂದ್ ಮೇಡಮ್ ಬಗ್ಗೆ ಆದ್ರೂ ಚಲೋ ಮಾತಾಡಿದ್ರೆ ನಂಗೆ ಖುಷಿ ಆಗ್ತದೆ.
ಇಲ್ಲ ಇಲ್ಲ, ಮಾಡೋಣ ಅವ್ರು. ಅವ್ರು ನಾ ಸತ್ಯಗಳು ಕೊಡ್ತೀನಿ ಬರ್ಲಿ, ಅವ್ರು ಭಾಳ ಹೆಲ್ಪ್ ಮಾಡಿದ್ರೆ ಮಾರ. ರಾತ್ರಿ ಬಾರ ಸಾಡೆ ಬಾರ ಬರೋದು ಬಂದಿಸಿ ಭಾಳ ಒಳ್ಳೆ ಕೆಲಸ ಮಾಡ್ರೆ ಅವರು.
ನಾ ಹೇಳ್ತೀನಿ ನೋಡ್ರಿ, ಸರ್ಕಾರದಲ್ಲಿ ಕೆಲಸ ಮಾಡೋರ್ಗೆ ಕಮಿಟ್ಮೆಂಟ್ ಬೇಕು. ಇದು ನಂದು ಜನ, ಇದು ನನ್ನ ಜನ, ಇದು ನನ್ನ ನೌಕರಿ ಅದ. ನಾ ತಿನ್ನೋ ಊಟ, ನಾನ್ ಇರೋ ಮನೆ, ನನ್ನ ಮಕ್ಳಿಗ್ ಕೊಡೋ ಎಲ್ಲನೂ ಆ ಸಮುದಾಯದ ಏಳಿಗೆಗೆ ಬಂದು ಆ ಜಾಗದಲ್ಲಿ ಸರ್ಕಾರ ಒಂದ್ ನೌಕರಿ ಕೊಟ್ಟಿದೆ. ಆ ಸಮುದಾಯಕ್ಕೆ ನಾವೆಲ್ಲ ನಿಯತ್ತಿನಿಂದ ದುಡಿಬೇಕು ಅಂತ ಅವ್ರ ಮನ್ಸಲ್ಲಿದ್ರೆ ನಾನು ಇಲ್ಲಿ ಬರ್ಬೇಕೇ ಆಗಿಲ್ಲ. ಇವ್ರಿಷ್ಟು ಜನ ಸೇರ್ಸಿ ಯಾವಾಗೋ ನಿಮಗೆ ಯಾವಾಗ್ಲೂ ಎಲ್ಲ ಸಹಾಯ ಮಾಡ್ಬೋದಿತ್ತು. ನಾವ್ ಬರೋ ಅವಶ್ಯಕತೆ ಇಲ್ಲ. ನಾವು ಬಂದು ಆಫೀಸರ್ ಯಾಕೆ ಬಂದಿಲ್ಲ, ಡಿ ಸಿಗ್ ಫೋನ್ ಮಾಡಿ ಇವ್ರನ್ನ ಇಲ್ಲಿ ಕರ್ಸ್ಕೊಂಡು ಇಷ್ಟೆಲ್ಲ ಮಾಡ್ಕೊಂಡು ಮಾಡೋದು ನಮಗ್ ಅವಶ್ಯಕತೆ ಇಲ್ಲ.
ನೀವೆಲ್ಲ ಕರೆಕ್ಟ್ ಆಗಿ ಎಂಟು ವರ್ಷದಿಂದ ಅವ್ರ ಪರ ನಿಂತ್ಕೊಂಡು ನೀವು ಮಾಡಿದ್ರೆ ಯಾವ ಶಾಸಕರಾದ್ರೆ ನಮ್ಗೇನ್ರಿ? ಸರ್ಕಾರದ ಪ್ರಕಾರ ಕೆಲಸ ಮಾಡ್ರಿ. ಅಧಿಕಾರಿಗಳು ಏನ್ ಕಾನೂನು ವ್ಯಾಪ್ತಿಯಲ್ಲಿದೆ ಅಲ್ಲಿ ಕೆಲಸ ಮಾಡ್ಬೇಕು ನೀವು.